ಹಲೋ ಅಪ್ಪ,
ಏನಪ್ಪ
ಎಲ್ಲಿದ್ಯಪ್ಪ?
ಇಲ್ಲಿ ನೀನ್ಯಾರಮ್ಮ?
ನಿನ್ ಮಗಳಪ್ಪ.
ನಮ್ಮ ಇಲ್ಲಿ ಮನೇಲೇ ಐತಲ್ಲಮ್ಮ ನಮ್ಮ ಮಗಳು.
ನಾನ್ ಲಲಿತಮ್ಮನ ಮಗಳು.
ಯಾವ್ದೋ ರಾಂಗ್ ಮನ್ ರಾಂಗ್ ನಂಬರಿಗೆ ಮಾಡಿದಿ ನೋಡಪ್ಪ.
ನಮ್ಮನ್ ಯಾಕೆ ಅನಾಥವಾಗಿ ಬಿಟ್ಟೋದೆ ಅಪ್ಪ?
ಅಯ್ಯೋ ನಾನಲ್ಲ ಕಣಮ್ಮ ನಿಮ್ಮ ಅಪ್ಪ.
ಏ ನೀನೆ, ನಮ್ಮಮ್ಮ ಹೇಳೈತೆ ನಿಮ್ಮ ಅಪ್ಪನೇ ನರಸಿಂಹರಾಜಪ್ಪ ಅಂತ.
ಓ ಯಾ ನಾನಲ್ಲಮ್ಮ ಅವರು, ನೀವು ಸಣ್ಣ ಮಕ್ಕಳು, ನಿಮ್ಮ ಅಮ್ಮನ ಬುದ್ಧಿನೇ ನಿಮ್ಮ ಅಮ್ಮ.
ಅಯ್ಯೋ ಸ್ಕೂಲ್ ಫೀಸ್ ಕಟ್ಟಿಲ್ಲ ಕಣಪ್ಪ, ಮಿಸ್ ಬೈತವ್ರೆ.
ಆ
ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮಿಸ್ ಬೈತವ್ರೆ. ಅಮ್ಮ ಒಂದೇ ಕಣ್ಣಾಗ ಅಳ್ತೈತೆ.
ಓ ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರು ನೋಡಪ್ಪ. ನಾನ್ ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರ್, ಲಾರಿ ಡ್ರೈವರ್ ನಿಮ್ಮ ಅಪ್ಪ.
ಇಲ್ಲ ಅಪ್ಪ, ನಮ್ಮ ಅಮ್ಮಂಗೆ ಯಾಕೆ ಮೋಸ ಮಾಡ್ದೆ?
ಏ ನಾನು ನಿನ್ ಕೆಟ್ಟ ಮಾತು ಬೈತೀನಿ ನೋಡಿ, ನೀನು ಸಣ್ಣ ಮಗ ಅಂತ ಸುಮ್ಮನೆ ಇದ್ದೀನಿ ನಾನು.
ನಂಗೂ ನಮ್ಮ ಅಮ್ಮಂಗೂ ಏನಕ್ಕೆ ಮೋಸ ಮಾಡ್ದೆ?
ಏ ನಿಮ್ಮ ಅಮ್ಮನ್ನೇ ಕೇಳಮ್ಮ, ನಾನು ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರು.
ನಾವಿವತ್ ಏನ್ ಮಾಡ್ಬೇಕು?
ಆ
ನಾವಿವತ್ ಜೀವನಕ್ಕೆ ಏನ್ ಮಾಡ್ಬೇಕು?
ಕೆರ ತಗೊಂಡು ಹೊಡ್ಕೋಬೇಕು ನೀವು ಅಷ್ಟೇನಾ? ನಿಮ್ಮ ಅಮ್ಮ ಕೇಳು.
ಅದೇ ತಗೊಂಡ್ ನಿಂಗ್ ಹೊಡಿತೀವಿ.
ಏ ನನ್ಗೆ ಯಾಕೆ ಹೊಡಿತೀಯಮ್ಮ? ನಾನು ಇಲ್ಲಿ ಬಳ್ಳಾಪುರ ನಮ್ದು.
ನಮ್ ನಂಗೂ ನಮ್ಮ ಅಮ್ಮಂಗೂ ಮೋಸ ಮಾಡಿದ್ಯಾ?
ಏ ಹೋಗತ್ತ, ನಾನು ನಿನಗೆ ಬೈಯಕ್ ಮಾತ್ರ ನನಗೆ ಅದ್ರ ಬೈದ್ಬಿಡಿ.
ಯಾಕ್ ಬೈತೀಯ? ಬೈದ್ರೆ ನಮ್ಮ ಅಪ್ಪ ಅಲ್ವಾ ನಿನ್ ಬೈಯು.
ಅಯ್ಯೋ ನಿಮ್ಮ ಮನೆ ಹಾಳಾಗ್ ಹೋಗ ಹೋಗತ್ತ, ನಾನಲ್ಲ ನಿಮ್ಮ ಅಪ್ಪ.
ನಿಮ್ ನಿಮ್ಮನೆನೆ ಹಾಳಾಗೋಗ, ನಾಶವಾಗೋಗ, ನೀನ್ ಆಕ್ಸಿಡೆಂಟ್ ಆಗಿ ಸಾಯ.
ಪಾಪ ನಾನು ನಿನ್ನ ಕೆಟ್ಟ ಮಾತು ಬೈತೀನಿ. ನಾನು ಶುಕ್ರವಾರ ಹಂಗೆಲ್ಲ ಮಾತಾಡಬಾರ್ದು. ಸುಕ್ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ.
ಏನು ಅಂದರೆ ಎಲ್ಲಿದ್ದೀರಾ?
ನಿಮ್ಮ ಅವ್ವನ್ ಇದ್ರಾಗಿದ್ದೀವಿ, ಯಾವ್ದೋ ಇದ್ರಾಗೆ ಇದ್ರಾಗೆ.
ಏನು ಅಂದರೆ ಚಿನ್ನು, I love you.
I love you ಚಿನ್ನು ಅಂತ ಅಂತಂದ್ರೆ ಕೆರ ತಗೊಂಡು ಹೊಡೆದ್ಬಿಡ್ತೀನಿ.
ಏನು ಅಂದರೆ ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ.
ಪೂಜೆ ಮಾಡ್ತಾ ಇದ್ದೀನಿ ಇಲ್ಲಿ.
ಯಾವ ದೇವ್ರಿಗೆ?
ಶುಕ್ರವಾರ ಅಲ್ಲ ಇವತ್ತು.
ಆಗಲಿ ಬಿಡು, ಶುಕ್ರವಾರ ಆದರೆ ನನ್ನ ನನ್ಗೆ ನನ್ನ ನಮ್ಮನೆಗೆ ಯಾರು ಮಾಡ್ತಾರೆ? ನನ್ನ ಪರ್ಮಿಷನ್ ತಗೊಂಡಿದ್ಯಾ?
ನಿನ್ ಪರ್ಮಿಷನ್ ತಗೊಳಕ್ಕೆ ಇದು ಹೊರಗೋದ್ರೆ ಕೆರ ತಗೊಂಬಂದ್ಬಿಡ್ತೀನಿ. ನೀನ್ ಇರೋ ಜಾಗ ಹೇಳಿದೆ.
ಅವಳು ಅಳ್ತಾಳು, ಒಂದೇ ಮಗ್ಳ ಒಂದೇ ಕಣ್ಣಾಗ ಮಗು.
ಮಗು ಅಂತಿದ್ರೆ ನಿಮ್ಮ ಇವ್ರು ನಿಮ್ಮ ಅಪ್ಪ ಫೋನ್ ಮಾಡು.
ನಮ್ಮ ಅಪ್ಪ ಯಾಕೆ ಮಾಡಿ, ನಮ್ಮ ಅಪ್ಪಂಗೆ ಯಾಕೆ ಮಾಡ? ನೀನು ಹುಡ್ಸಿರೋ ನಿನಗೆ ಮಾಡ್ತಾಳೆ ಅವಳು, ಅವ್ರ ಅಪ್ಪಂಗೆ ಮಾಡ್ತಾಳೆ, ನಮ್ಮ ಅಪ್ಪಂಗೆ ಯಾಕೆ ಮಾಡ್ತಾಳೆ?
ಹ್ಮ್ ಇಟ್ಬಿಡಮ್ಮ.
ಓ, ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ
ಏನು ಅಂದರೆ ಇವತ್ತು ಹಲೋ,
ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ ನಮ್ಮ ಅಣ್ಣ.
ಇವತ್ತು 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 ಸ್ನಾನ ಮಾಡಿದ್ದೀನಿ, ಒಬ್ಬರೇ ಇದ್ದೀನಿ, ಬರ್ತೀರಾ ಮನೆ ಹತ್ರ?
ನೀನ್ ಸ್ವಾಮಿ ತಾಯಿ ಜಗ ಸಿಗಂದೂರು ಚೌಡೇಶ್ವರಿ ಚಾಮುಂಡೇಶ್ವರಿ ಸೋಲ್ದಪ್ಪ ಕದ್ರೆ ನರಸಿಂಹಸ್ವಾಮಿ ಕಾಪಾಡು, ಒಳ್ಳೇದ್ ಮಾಡು ಪರಮಾತ್ಮ.
ಇವತ್ತು ಇವತ್ತು ಸ್ನಾನ ಮಾಡಿದ್ದೀನಿ, ಮನೆ ಹತ್ರ ಬರ್ತೀರಾ?
ಆಗಲ್ಲ, ದೇವ್ರಿಗೆ ಕೈ ಮುಗಿಬಾರ್ವ ನೀ.
ಯಾಕೆ ನನ್ನ ಮೇಲೆ ನಿನಗೆ ಏನಾಗೈತೆ ಅಂತ ನಿನಗೆ?
ಆ
ನನ್ನ ಮೇಲೆ ನಿನ್ಗೆ ಏನಾಗೈತೆ, ಏನು ಬಡ್ದೈತೆ, ಯಾವಳು ನಿನ್ಗೆ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ? ನಾನು ನನ್ನ ಯಾಕೆ ಈ ಥರ ಮಾಡ್ತಿದ್ದೀಯ? ನನ್ನ ಯಾಕೆ ಮರ್ತ್ಬಿಟ್ಟಿದ್ದೀಯ ನೀನು?
ಇಲ್ಲಮ್ಮ. ಯಾರು ಯಾರು ಹೇಳಿ ನೀವು?
ಹಾಂ,
ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ,
ಆ
ಕಿಲಿ ಕಿಲಿ ಕೋಮ್ಲಾ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ಅದೆಂತದು? ನಾವು ನೀವ್ ಯಾರು ಯಾರಿಗೆ ಮಾಡೋದು?
ನಾನು ನರಸಿಂಹರಾಜು. ಆ ನರ್ಸ ನರ್ಸ
ನರ್ಸ.
ಹ್ಮ್
ನಂದು ಪೂ ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ B N Narasimharaju, late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರಿಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗಿ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನು ನಿಂಗೆ ಹೊಸ
ಈಗಿನ ಸಿನಿಮಾದೇವ್ರಿಗೆ ಕೈ ಮುಗಿದು ಬಂದಿದ್ದೀನಿ ನೀನ್ ಎದ್ದು. ಹ್ಮ್ ಯಾರು ಯಾರಿಗೆ ಮಾಡಿದಿರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಕೊಂಬ್ಳಗ್ ನಾ ತುಣ್ಣ ಎಕ್ಕ ನಿಮ್ಮ ಅಮ್ಮನ್ ಕೊಂಬ್ಳಗ್ ಶಾಟ ಎಕ್ಕ. ಹ್ಮ್ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನಾ ನೀನು ನನ್ನ ಕಿಲಿ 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 ಕಿಲಿ.
ಆ ಇಲ್ಲಿ ನಮ್ಗೆ ಇದೆ ದುಡ್ಡು ಕಾಸು ವಂಚ ಕಿಲಿ ಕಿಲಿ ಹಾಕಿ ಕುಂತೈತ್ ನಿಮ್ಮ ಕೊಟ್ ನನ್ನ ಮಕ್ಳು ಅಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ನಿಮ್ ತಾಯಿನ ಯಾರಿಗನ ಮಾಡ್ತೇ ನೀನು?
ಏ ಬಾ, ನಂತ ಇನ್ನೂರು ರೂಪಾಯಿ ಐತೆ, ಬಾ ಕೊಡ್ತೀನಿ.
ಇನ್ನೂರು ರೂಪಾಯಿ ತಗೊಂಡು ಹೋಗಿ ಏನ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು ಕೊಡು. ಹ್ಮ್ ನಮ್ಗೆ
ನೀ ನಾನು ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ಬನೇ ಅಂತ ತಿಳ್ಕೊಂಡಿರೋದು.
ಹಾ
ನೋಡು, ನನ್ನ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ನ ಜೊತೆಗೆ.
ಹಾ ಹಾ
ನನ್ನ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗಿರಿ.
ಹಾ
ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ಇದು ಇದು ಒಂದ್ಸಲನ ತಾಳಿ ಕಟ್ಟಿ ಪ- ಪ- ಇದನ್ನ ಸ- ಅದೆಂತದ ಇದನ್ ಮಾಡೋದು. ಈ ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ.
ಸೊ
ಓಯ್ ನಿನ್ ಕಿತ್ತೋ ಥು, ನಿನ್ ತಾಯಿನ ಯಾಕ ನಿಮ್ಮ ಅಮ್ಮ ನಿನ್ನಂತರಿಂದಲೇ
ಇಬ್ರು ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನಂತ ನಿನ್ನಂತರಿಂದಲೇ ಜ- ಎಲ್ಲ ಜನ ಜೈಲು ಪೈಲು ಸೇರೋದು. ನಿನ್ ಯಾಕಮ್ಮ ಬೆ- ಕಿಲಿ ಕಿಲಿ ತುಂಡಿ ಮುಂಡೆ.
ಏಯ್ ತಡಿ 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 ಒಂದ್ ನಿಮಿಷ, ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು.
ಇಬ್ರು ಇಬ್ರು ಬಂದ್ ಹೋಗ್ತಾರೆ, ಇಬ್ರು ಇಬ್ರು ಬಂದಾರ.
ಕೂಲ್ ಕೂಲ್ ಕೂಲ್
ಕೂಲಿಗೆ ನಾನು ತೋಲ್ಟಿಕ್ಕ.
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸು ಸಿಟ್ಟು ಮಾಡ್ಕೊಂಬೇಡ್ದ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ?
ಏಯ್, ನನ್ಗೆ ಕ್ಲೀನ್ ಆಗಿ ಮಾಡ್ಕ, ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನಾಗಿ ಮಾಡಲ್ವಾ ಸಂಸಾರ?
ನಮ್ಗೈತೆ ಸಂಸಾರ
ಸಂಸಾರ ಐತೆ ಎಲ್ಲಪ್ಪ,
ಎಲ್ಲ ಐತೆ. ನಮ್ಮ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೆ ಹೋಗ್ಲಿ ಅಂತಲ್ಲ. ನೀನ್
ಏನಕ್ಕೆ ಇಬ್ರು ಇಬ್ರು ಏನಕ್ಕೆ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನುಸರಿಸ್ಕೊಂಡು ಒಂದ್ ದಿವಸ ಅವ್ನ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ, ಆಮೇಲೆ
ಹ್ಮ್, ಸಂಸಾರ ಮಾಡ್ಕೊಂಡು ಕ್ಲೀನಾಗಿ ಹೋಗ್ರಿ. ತಿಂಗ್ಳಿಗೆ ನೀನ್ ಮೂವತ್ ಸಾವಿರ ಕೊಡು, ಅವ್ನ್ ಮೂವತ್ ಸಾವಿರ ಕೊಡ್ಲಿ.
ಮೂವತ್ ಸಾವಿರ ಇಲ್ಲಿ ಮನೆಗೆ ತೊಟ್ಟಿಕ್ತೈತೆ.
ಹ್ಮ್,
ನೀವು ಮಳೆ ಬಂದ್ರೆ ಮನೆ ಮೂವತ್ ಸಾವಿರ ಕೊಡಕ್ ಇಲ್ಲಿ ನನ್ಗೇನಂತದ ಇರೋದು?
ಏನಕ್ಕೆ
ಎಲ್ಲ ಇನ್ನೂರ ಇನ್ನಾರು ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ ನನ್ಗೆ ಇನ್ನ ನಮ್ಗೆ ಯಾರು.
ನಾನು ಇ- ಏನಪ್ಪ ಚಿನ್ನು, ನಾನು ಕಿಲಿ ಕಿಲಿ ಕೋಮ್ಲ.
ಹಾ, ಕಿಲಿ ಕಿಲಿ ಕೋಮ್ಲ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗ್, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ?
ಹ್ಮ್, ಒಂದ್ ತಡಿ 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 ತಡಿ, ನಾನು ನಿಂಗೆ ಒಂದೇನೋ ಕೊಡ್ತೀನಿ.
ಏಯ್, ಏನ್ ನನ್ ಗುಂಜು ಏನ್ ಕೊಡ್ಬೇಡ ನೀ.
ತ- ತಡಿ, ನಾನು ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರು ಮಾಡ್ಕೊಂಬೇಡ. ಆ
ಹಾ, ಏಯ್ ಹೆಚ್ಚ, ಏಯ್ ನಡಿ. ಹ್ಮ್
ಹಲೋ ಹಲೋ, ನಾನು ನಿಂಗೆ ಮುತ್ತು ಕೊಟ್ಟಿದ್ದೀನಲ್ಲ ಸಾಕಾ?
ಹಲೋ, ಹಾ,
ನಾನು ನಿಂಗೆ ಮುತ್ತು ಕೊಟ್ಟನಲ್ಲ ಸಾಕಾ?
ಏಯ್, ನಿನ್ ಮುತ್ತು ಯಾವ್ದೋ ನಾಯ ಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ? ನನ್ಗೇನ್ ಕೊಡ್ತೀಯ? ನನ್ಗೆ ನನಗೆ ನನ್ಗೆ ಯಾವ ಮುತ್ತು ಬೇಡ, ಯಾತ್ರದ್ದು ಬೇಡ, ನನಗೆ ಫೋನೇ ಮಾಡ್ಬೇಡ. ಇತ್ತೆ ನಂಗೆ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ಚಿನಾಲಿ ಮುಂಡೆ.
ಕೆಟ್ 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 ಮತ್ ಬೈಬಾರ್ದಪ್ಪ. ನೋಡು, ಇವತ್ತು ಶುಕ್ರವಾರ, ಚಾಮುಂಡೇಶ್ವರಿ ವಾರ. ಇವತ್ತು ಚಾಮುಂಡೇಶ್ವರಿ ನಿಂಗೆ ಒಳಿತನ್ನು ಮಾಡಲಿ, ಸದಾ ಕಾಲ ನೂರು ಕಾಲ ಕಾಯಿಲೆ ಬಂದು ಸಾಯ್ಬೇಕಾದ್ರೆ ಸತ್ತೋಗು ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ದೇವ್ರು ದೇವ್ರು ನೋಡ್ಕೊಳನು, ದೇವ್ರು ನೋಡ್ಕೊಳೋದು. ನಿನ್ ನಿನ್ನಂತರೆಲ್ಲ ಇದು ಮಾಡಂಗ ದೇವ್ರಿಗೆ ಯಾಕೆ ಪೂಜೆ ಮಾಡ್ತಿದ್ದೋ? ಸಾವಿರಾರು ಮೇಲೆ ಯಾಕೆ ಹೋಗ್ತಿದ್ದೋ ನಾವು?
ಏ ಏ ತುಲ್ಲಪ್ಪ,
ಏಯ್, ಇಕ ನೀನ್ ಕೆತ್ತೋದ್.
ಏಯ್.